ದೇವಾಡಿಗ ಸಮುದಾಯ ಭವನಕ್ಕೆ ಕೊಟ್ಟಿರುವಂತಹ ಅನುದಾನಗಳ ಬಗ್ಗೆ ಮೊನ್ನೆ ಏನು ನಾನು ಹೇಳಿದ್ದೇನೆ, ಆ ಮಾತಿಗೆ ಇನ್ನೂ ಕೂಡ ಬದ್ಧಾಗಿದ್ದೇನೆ. ನನ್ನ ನಿಲುವಲ್ಲಿ ಏನೂ ಕೂಡ ಚೇಂಜಸ್ ಇಲ್ಲ. ಇನ್ನೊಂದು ಮಾತು, ರಾಜಕೀಯ ವ್ಯವಸ್ಥೆಯಲ್ಲಿ ಎಲ್ಲರಿಗೂ ಉತ್ತರ ಕೊಡ್ತಾ ಹೋಗ್ಲಿಕ್ಕೆ ಆಗುದಿಲ್ಲ. ಗೌರಿ ದೇವಾಡಿಗರು ಮೊನ್ನೆ ಒಂದು ಪ್ರೆಸ್ ಮೀಟಲ್ಲಿ ಹೇಳಿದರು, ನನಗೆ ಉತ್ತರ ಕೊಡುವ ಅವಶ್ಯಕತೆ ಇಲ್ಲ ಅಂತ ಎನಿಸಿದ್ದೆ. ಆದರೆ ಅವರು ನನ್ನ ಅಮ್ಮನ ಹೆಸರು ಹೇಳಿದ್ದರಿಂದ ಅದಕ್ಕೆ ಉತ್ತರ ಕೊಡಲೇಬೇಕಾದ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಅವರು ರಾಜಕೀಯಕ್ಕೆ ಬರುವುದಕ್ಕಿಂತ ಮುಂಚೆ ಏನು ಕೆಲಸ ಮಾಡ್ತಿದ್ರು ಅಂತೇಳಿ ನಂಗೆ ಗೊತ್ತಿಲ್ಲ. ಆದರೆ ಭಾರತೀಯ ಜನತಾ ಪಾರ್ಟಿ ಅವರನ್ನು ತಾಲೂಕು ಪಂಚಾಯತ್ ಮೆಂಬರ್ ಮಾಡಿದ್ದು, ಜಿಲ್ಲಾ ಪಂಚಾಯತ್ ಮೆಂಬರ್ ಮಾಡಿದ್ದು ಭಾರತೀಯ ಜನತಾ ಪಾರ್ಟಿ. ಹಾಗೆ ಆ ಅವಧಿಯಲ್ಲೇ ಅವರಿಗೆ ಶಿಕ್ಷಣ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಆಗಿದ್ದವರು. ಅವರ ಜೊತೆ ಇರುವ ದೇವಾಡಿಗ ಹುಡುಗರನ್ನೆಲ್ಲ ಬಿಟ್ಟು ಕಾಂಗ್ರೆಸ್ ಪಕ್ಷಕ್ಕೆ ಹೋದದ್ದವರು. ಅವರು ನನಗೆ ನೈತಿಕತೆಯ ಪಾಠ ಹೇಳಿಕೊಡುವ ಅವಶ್ಯಕತೆ ಇಲ್ಲ. ಮತ್ತೆ ಅವರ ಶಾರದಾ ಬಿಜೂರ್ ಅವರಿಗೆ ಗೋಪಾಲ ಪೂಜಾರಿ ಅವರ ಋಣ ಇದೆ ಅಂತೇಳಿ ಹೇಳಿದರು. ಗೋಪಾಲ್ ಪೂಜಾರಿ ಅವರು ಕಾಂಗ್ರೆಸ್ಸಿಗೆ ಬರುವುದಕ್ಕಿಂತ ಮುಂಚೆ ನನ್ನ ಅಮ್ಮ ಕಾಂಗ್ರೆಸ್ನಲ್ಲಿದ್ದರು. 30 ವರ್ಷ ಕಾರ್ಯಕರ್ತೆಯಾಗಿ ಕೆಲಸ ಮಾಡಿದ ನಂತರ ಅವರು ಜಿಲ್ಲಾ ಪಂಚಾಯತ್ ನಿಂತು ಉಪಾಧ್ಯಕ್ಷೆಯಾಗಿ ಕಾರ್ಯನಿರ್ವಹಿಸಿದ್ದರು. ಗೋಪಾಲ್ ಪೂಜಾರಿ ಅವರು KCPL ಬಂದ ನಂತರ, ಅದರ ನಂತರ ಅವರು ಕಾಂಗ್ರೆಸ್ಸಿಗೆ ಬಂದರು. ಆದ್ದರಿಂದ ಅವರ ಶಾಸಕರ ಆಗಲಿಕ್ಕೆ ಶಾರದಾ ಬಿಜೂರು ಋಣ, ಕೆಲಸ ಮಾಡಿದ ಋಣ ಇದೆ ಹೊರತು ಅವರಿಂದ ಯಾವುದು ಋಣ ಇಲ್ಲ. ಜಗದೀಶ್ ದೇವಾಡಿಗರು ಏನು ಹೇಳಿದ್ರು, ರೊಟ್ಟಿ ಋಣ, ಇಡ್ಲಿ ತಿಂಡಿ ಅದು ಋಣ ಉಂಟಂತ ಹೇಳಿದ್ರು. ನಮ್ಮ ಮನೆಯಲ್ಲಿ ಎಲ್ಲರೂ ಉದ್ಯೋಗಸ್ಥರು, ಜೀವನ ಆಧಾರಕ್ಕಾಗಿ ರಾಜಕೀಯದಲ್ಲಿ ಯಾರೂ ಇಲ್ಲ. ಆದ್ರಿಂದ ಪಕ್ಷದ ಋಣ ನಮ್ಗೆ ಇರ್ತದೆ ಹೊರತು ಯಾವುದೇ ವ್ಯಕ್ತಿಯ ಋಣ ನಮಗಿಲ್ಲ. ಮಣಿಕಂಠ ದೇವಾಡಿಗರು ಹೇಳಿದ್ರು, ಯೋಜನಾ ಆಯೋಗದ ಸದಸ್ಯಗೆ ಕಾಮನ್ ಸೆನ್ಸ್ ಇರಬೇಕಂತ ಹೇಳಿ. ಫಸ್ಟ್ ಕಾಮನ್ ಸೆನ್ಸ್ ಪದ ಅವರು ಅರ್ಥ ಮಾಡ್ಕೊಳ್ಬೇಕು. ಒಂದು ಲೆಕ್ಚರರ್ ಆದವರು ಯಾವುದೇ ರಾಜಕೀಯ ಪಕ್ಷಕ್ಕೆ, ಅವರಿಗೆ ಯಾವುದೇ ಪಕ್ಷಕ್ಕೆ ಬೆಂಬಲ ಕೊಡುವುದಿದ್ರೂ ಕೂಡ ಬಹಿರಂಗವಾಗಿ ಎಲ್ಲೂ ಮಾತಾಡೋದಿಲ್ಲ. ಲೆಕ್ಚರರ್ ಆದವರಿಗೆ ಆ ಸಾಮಾನ್ಯ ಜ್ಞಾನ ಇರಬೇಕು ಅಂತ ಹೇಳಿ ನಾನು ಹೇಳ್ತೇನೆ. ಮತ್ತೆ ಬೇರೆ ಬೇರೆ ನೆಗೆಟಿವ್ ಕಮೆಂಟ್ಗಳಿಗೆ ನಾನೇನು ತಲೆಬಿಸಿ ಮಾಡ್ಕೊಳ್ಳೋದಿಲ್ಲ. ಇದೆಲ್ಲದೂ ನೆಗೆಟಿವ್ ಮಾತಾಡುವುದವರು ಅವರ ಸೋಲಿನ ಹತಾಶೆಯಲ್ಲಿದ್ದಾರೆ, ಆದ್ದರಿಂದ ಮಾತಾಡ್ತಾರೆ. ಇಷ್ಟು ವರ್ಷದ ರಾಜಕೀಯ ವ್ಯವಸ್ಥೆಯಲ್ಲಿ ಯಾವುದೇ ವ್ಯಕ್ತಿಯನ್ನ ನಾನು ಆ ವ್ಯಕ್ತಿ ಅಂತೇಳಿ ಹೇಳಿ ದೂಷಣೆ ಮಾಡಲಿಲ್ಲ. ಅವರ ಕೆಲಸಕ್ಕೆ ವಿರೋಧ, ವಿರೋಧ ಪಕ್ಷದವರು ಅಂತೇಳಿ ವಿರೋಧ ಅಲ್ಲ, ನಮ್ಮ ಸಿದ್ಧಾಂತಕ್ಕೆ ವಿರೋಧ ಇರುವವರನ್ನ ವಿರೋಧ ಮಾಡುವುದು ಹೊರತು ವ್ಯಕ್ತಿ ಅಂತ ವಿರೋಧ ಅಲ್ಲ.
ಯಾವತ್ತೂ ನಾನು ಡೈರೆಕ್ಟಾಗಿ ವೈಯಕ್ತಿಕವಾಗಿ ಟಾರ್ಗೆಟ್ ಮಾಡಿಲ್ಲ. ಆದರೆ ಇವತ್ತು ನಾನು ಹೇಳ್ತಾ ಇದ್ದೇನೆ, ಯಾಕೆ ಅಂತ ಹೇಳಿದರೆ ಅಂತ ಹೇಳುವ ಪರಿಸ್ಥಿತಿಯನ್ನು ಗೌರಿ ದೇವಾಡಿಗರೇ ನಿರ್ಮಾಣ ಮಾಡಿದ್ರು. ನಾನು ಗೋಪಾಲ್ ಪೂಜಾರಿ ಅವರ ಬಗ್ಗೆ ಏನು ಸ್ಟೇಟ್ಮೆಂಟ್ ಹೇಳಿದ್ದೆ, ಅದರ ಬಗ್ಗೆ ಎರಡನೇ ದಿವಸ ನಾನು ಮತ್ತು ಗೌರಿ ದೇವಾಡಿಗರು 20 ನಿಮಿಷ ಕಾನ್ವರ್ಸೇಷನ್ ನಡೀತು. ಆ 20 ನಿಮಿಷ ಕಾನ್ವರ್ಸೇಷನಲ್ಲಿ 10 ಸಾರಿ ಅವರು ನೀವು ಮಾತಾಡಿದ್ದು ಸರಿ ಆಯಿತು, ನೀವು ಮಾತಾಡಿದ್ದು ಸರಿ ಆಯಿತು, ನಂಗೆ ತುಂಬ ಖುಷಿ ಆಯಿತು, ಗೋಪಾಲ್ ಪೂಜಾರಿ ಅವರಿಗೆ ತಕ್ಕ ಉತ್ತರ ಕೊಟ್ಟಿದ್ದೀರಿ, ಮಾತಾಡಿದ್ದು ತುಂಬ ಖುಷಿ ಆಯ್ತು ಅಂತ ಹೇಳಿ ನನ್ನ ಹತ್ರ ಮಾತಾಡಿದ್ರು. ಅದು ಬೆಳಿಗ್ಗೆ 10 ಗಂಟೆ. ಮಧ್ಯಾಹ್ನ 4 ಗಂಟೆಗೆ ಅವರು ಈ ಥರ ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ. ನಾನು ಗೌರಿ ದೇವಾಡಿಗರ ಹತ್ರ ಕೇಳ್ತೇನೆ, ನಿಮ್ಮ ನಿಲುವೇನು ಗೋಪಾಲ್ ಪೂಜಾರಿ ಅವರ ಬಗ್ಗೆ? ಅಥವಾ ಒಂದೇ ನನ್ನ ಹತ್ರ ಮಾತಾಡುವಾಗ ನಾಟಕ ಇರಬೇಕು, ಇಲ್ಲದೇ ಇದ್ದರೆ ನಿಮಗೆ ಕಾಂಗ್ರೆಸ್ ಪಕ್ಷದವರು ಬೆನ್ನ ಹಿಂದೆ ಬುಲೆಟ್ ಇಟ್ಟು ಹೇಳಿ ಅಂತ ಹೇಳಿರ್ಬೋದು, ನನ್ನ ಬಗ್ಗೆ ನೆಗೆಟಿವ್ ಮಾಡಿ ಅಂತೇಳಿ ಹೇಳಿ ಅದಕ್ಕೆ ಹೇಳಿರ್ಬೇಕು. ಅದಕ್ಕೆ ನಾನು ನಿಮ್ಮ ಹತ್ರ ಕೇಳೋದು, ನಿಮ್ಮ ಗೋಪಾಲ ಪೂಜಾರಿ ಅವರ ಬಗ್ಗೆ, ಕಾಂಗ್ರೆಸ್ ಪಕ್ಷದ ಬಗ್ಗೆ ನಿಮ್ಮ ನಿಲುವೇನು? ಸರ್ವೆ ನಂಬರ್ ಕೊಡಲಿಲ್ಲ, ಟೆಕ್ನಿಕಲಿ ಇದಾಗಲಿಲ್ಲ ಅಂತೇಳಿ ಹೇಳ್ತಾರೆ. ಯಾವುದೇ ಒಂದು ಅನುದಾನ ಬರುವುದಕ್ಕಿಂತ ಮುಂಚೆ, ಅನುದಾನ ಕೊಟ್ಟ ನಂತರ 30 ಡೇಸ್ ಒಳಗೆ ಅದಕ್ಕೆ ಏನು ಬೇಕಾದ ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಇರ್ತದೆ. ಆ ಡಾಕ್ಯುಮೆಂಟ್ ಕೊಡ್ಲಿಕ್ಕೆ ಆಗದೆ ನಮ್ದು ಜಾಗ ವಾಪಸ್ ಹೋದದ್ ಬಿಟ್ರೆ, ಇಲ್ಲಿ ಜಾಗಕ್ಕೆ ಬಂದ ಅನುದಾನ ವಾಪಸ್ ಹೋದದ್ ಬಿಟ್ರೆ ಬೇರೆ ಏನು ರೀಸನ್ ಇಲ್ಲ. ಇದು ಸಹ ಅಷ್ಟೇ, ಎಲೆಕ್ಷನ್ ಆಗ್ತಾ ಇದ್ರೆ, ಎಲೆಕ್ಷನ್ ಒಂದು 2-3 ತಿಂಗಳು ಮುಂಚೆ ಬರ್ತಾ ಇದ್ರೆ ಅದಕ್ಕೆ ಸ್ಯಾಂಕ್ಷನ್ ಆಗ್ತಾ ಇತ್ತು. ಎಲೆಕ್ಷನ್ ಆಗಿ ನಮ್ಮ ಸರ್ಕಾರ ಬರದೇ ಇರುವುದರಿಂದ ಈ ಪ್ರಾಬ್ಲಮ್ ಆಗಿದೆ ಬಿಟ್ರೆ, ಇಲ್ಲದಿದ್ರೆ ಈ ಪ್ರಾಬ್ಲಮ್ ಖಂಡಿತ ಆಗ್ತಾ ಇಲ್ಲ.
ಈಗ ದೇವಾಡಿಗ ಸಮಾಜ ಅವರ ಒಂದು ಕಮಿಟಿ ದುಡ್ಡನ್ನು ಅವರ ಜಾತಿ ಬಾಂಧವರ ಹತ್ರ ಹಣವನ್ನು ಕಲೆಕ್ಷನ್ ಮಾಡಿ ಒಂದು ಜಾಗವನ್ನು ಈಗಾಗಲೇ ರಿಜಿಸ್ಟ್ರೇಷನ್ ಮಾಡ್ಕೊಂಡಿದ್ದಾರೆ. ಅವರ ಹೋರಾಟ ಇದೆ ಅದಕ್ಕೆ. ಇದನ್ನು ಅದು ಸಹ ಹಾಗೆ ನಮ್ಮ ಸಂಸದರು ದೇವಾಡಿಗರ ಭವನವನ್ನು ಮಾಡಿ ಮುಂದಿನ ದಿವಸಗಳಲ್ಲಿ ಅದಕ್ಕೆ ದೇವಾಡಿಗರ ದೊಡ್ಡ ರೀತಿಯ ಭವನ ಆಗಬೇಕು, ದೇವಾಡಿಗರ ಒಂದು ಅಭಿವೃದ್ಧಿಗೆ ಈ ಒಂದು ಭವನ ಒಂದು ಕಾರಣೀಕರ್ತ ಆಗುತ್ತೆ ಅಂತಕ್ಕಂಥ ವಿಚಾರವನ್ನು ಇಟ್ಟುಕೊಂಡು ಆ ಒಂದು ಮಾಡಿದ್ದಾರೆ. ಮತ್ತು ದೇವಾಡಿಗರ ಒಂದು ಟೀಮ್ ಅಂತಿದೆ ಬೈಂದೂರಿನಲ್ಲಿ, ಅವರೆಲ್ಲ ಹಣ ಕಲೆಕ್ಷನ್ ಮಾಡಿ ಈಗಾಗಲೇ ರಾಜ್ಯ ರಿಜಿಸ್ಟ್ರೇಷನ್ ಮಾಡಿದ್ದಾರೆ. ಅದರಲ್ಲಿ ಹೋರಾಟ ಇದೆ ಮತ್ತು ಸಾಧನೆ ಇದೆ. ಈ ಯಾರು ಇವತ್ತು ಆರೋಪ ಮಾಡ್ತಿದ್ದಾರೆ ಅವ್ರದ್ದು ಏನು ಸಾಧನೆ ಇದೆ ಅನ್ನೋದ್ರ ಬಗ್ಗೆ ಒಂದು ದಾಖಲೆ ಕೊಡಲಿ ಅವರು, ಏನು ಮಾಡಿದ್ರ ಬಗ್ಗೆ ದಾಖಲೆ ಕೊಡಲಿ ಅವರು.
ಅವರು ಹೇಳುವುದೇನಂತ ಹೇಳಿದ್ರೆ, ನೀವು ಚುನಾವಣೆ ಸಂದರ್ಭದಲ್ಲಿ ತರಾತುರಿಯಲ್ಲಿ ಆದೇಶ ಹೊರಡಿಸುವಂಥದ್ದು ಏನಿತ್ತು, ಮೊದಲೇ ಕೊಡ್ಬೋದಿತ್ತಲ್ಲ ಮೊದಲೇ.
ಹಾಂ, ಆಗಲ್ಲ. ಅದೇನಾಗಿದೆ ಕೇಂದ್ರೆ, 1-2 ವರ್ಷಗಳ ಹಿಂದೆಯೇ ಸಹ ಇದೇ ದೇವಾಡಿಗರ ಭವನಕ್ಕೆ 1 ಕೋಟಿ ರೂಪಾಯಿ ಹಣವನ್ನು ನಮ್ಮ ಸಂಸದರು ಮಂಜೂರಾತಿಯನ್ನು ಮಾಡಿದರು. ನಾವೇನು ಮಾಡಿದ್ದು ಕೇಳಿದರೆ, ಸರ್ಕಾರಿ ಜಾಗ ಸಿಕ್ಕರೆ ಆ ಸರ್ಕಾರಿ ಜಾಗವನ್ನು ಅದನ್ನು ದೇವಾಡಿಗರ ಒಂದು ಭವನಕ್ಕೆ ರಿಜಿಸ್ಟ್ರೇಷನ್ ಮಾಡೋ ಬಗ್ಗೆ ನಾವು ಸರ್ಕಾರ ಮಟ್ಟದಲ್ಲಿ ಹೋರಾಟಗಳು ಮಾಡ್ತು. ಆದರೆ ಜಾಗ ನಮಗೆ ಅಲ್ಲಿ ಸರಿಯಾಗಿ ಸಿಕ್ಕಿಲ್ಲ. ಆ ಜಾಗ ಸರಿಯಾಗಿ ಸಿಕ್ಕದಿದ್ದ ಕಾರಣಕವಾಗಿ ಅದು ಒಂದು ಸಲ ಕ್ಯಾನ್ಸಲ್ ಆಯಿತು. ಯಾವುದು ಇವರು ಮಾಡಿದ ಹಣ ಕ್ಯಾನ್ಸಲ್ ಆಯಿತು. ಮತ್ತು ಪುನಃ ಎರಡನೇ ಪುನಃ ಮತ್ತು ನಮ್ಮ ಸಂಸದರು ಮತ್ತು ಸರ್ಕಾರ ಮಟ್ಟದಲ್ಲಿ ಪ್ರಭಾವವನ್ನು ಬೀರಿ ಇವರ 1 ಕೋಟಿ ಹಣವನ್ನು ವಾಪಸ್ ಕೊಡಬೇಕಂತೇಳಿ ನಮ್ಮ ಸರ್ಕಾರದ ಮುಂದೆ ಹೋರಾಟವನ್ನು ಮಾಡಿ, ಅದರ ನಂತರ ನಮ್ಮ ದೇವಾಡಿಗರ ಮಿತ್ರರು ಅವರ ಕೈಯಿಂದ ಮತ್ತು ಅವರ ಬಂಧು ಮಿತ್ರರಿಂದ ಹಣವನ್ನು ಒಟ್ಟು ಮಾಡಿ ಒಂದು ಜಾಗವನ್ನು ಖರೀದಿ ಮಾಡಿದ್ರು. ಆ ಖರೀದಿ ಮಾಡಿದ ಮೇಲೆ ಅದಕ್ಕೆ 1 ಕೋಟಿ ಮಂಜೂರಾಗಿದೆ. ಫೈನಾನ್ಷಿಯಲ್ ಹಣ ಬರುವ ಆ ಸಮಯದಲ್ಲಿ ಇಲೆಕ್ಷನ್ ಮಂಜೂರಾತಿ ಆದ್ರಿಂದ ಅದು ಸ್ಟಾಪ್ ಆಯಿತು. ಇದರಲ್ಲಿ ಯಾವುದೇ ರೀತಿಯಾಗಿರ್ತಕ್ಕಂಥ ಭೇದ ಭಾವಗಳಿಲ್ಲ. ಇದರಲ್ಲಿ ಸರಿಯಾಗಿರ್ತಕ್ಕಂಥ ಮಾಹಿತಿ ಇದೆ ಮತ್ತು ದೇವಾಡಿಗರಿಗೆ ನ್ಯಾಯ ಕೊಡಬೇಕೆನ್ನುವಂಥ ಒಂದು ಇಚ್ಛೆ ಭಾರತೀಯ ಜನತಾ ಪಕ್ಷಕ್ಕಿದೆ, ನಮ್ಮ ಸಂಸದರಿಗಿದೆ.
ಫೇಸ್ಬುಕ್ಕಲ್ಲಿ ನಕಲಿ ಅಕೌಂಟ್ ಮಾಡಿ ಅವರ ಐಡೆಂಟಿಟಿಯೇ ಎದುರಿಗೆ ಬರದೇ ಇರುವ ಹಾಗೆ ಮಾಡಿ ಕಮೆಂಟ್ ಹಾಕಿದರೆ ಅದಕ್ಕೆ ನಾನೇನು ಉತ್ತರ ಕೊಡುವುದಿಲ್ಲ. ಏನು ಹೇಳಲಿಕ್ಕಿದೆ ಅದು ಡೈರೆಕ್ಟಾಗಿ ಹೇಳಬೇಕು. ಮತ್ತು ಯಾರ ಅದರಲ್ಲಿ ಡೈರೆಕ್ಟಾಗಿ ಬರೆದವರಿಗೆ ಇಂದಿರಾ ಪ್ರಿಯದರ್ಶಿನಿ ಅವರ ಹೆಸರು ಅಮ್ಮ ಇಟ್ಟಿದ್ರು ಅಂತ ಹೇಳಿ ಅದರಲ್ಲಿ ಹೇಳಿದರು. ಆಗ ಆ ಟೈಮಲ್ಲಿ ಭಾರತದ ಉಕ್ಕಿನ ಮಹಿಳೆ ಇಂದಿರಾ ಪ್ರಿಯದರ್ಶಿನಿ ಅವರ ಪ್ರೀತಿಯ ಮೇಲೆ ನನಗೆ ಪ್ರಿಯದರ್ಶಿನಿ ಅಂತ ಹೆಸರಿಟ್ಟದ್ದು ನಿಜ. ಅದೇ ಉಕ್ಕಿನ ಮಹಿಳೆ ಏನು ಕಾನ್ಸೆಪ್ಟ್ ಇದೆ ಅದು ಇನ್ನಾದರೂ ನನ್ನ ತಲೆಯಲ್ಲಿದೆ. ನಾನು ಉಕ್ಕಿನಷ್ಟೇ ಸ್ಟ್ರಾಂಗ್ ಇದ್ದೇನೆ. ಎಷ್ಟು ಜನ ಬಂದು ಕಮೆಂಟ್ ಮಾಡಿದ್ರು ಅದಕ್ಕೆ ನಾನು ಕೇರ್ ಮಾಡೋದಿಲ್ಲ. ಅಷ್ಟು ಬೇಗ ಗುಜರಿಯೂ ಆಗೋದಿಲ್ಲ.
ಇನ್ನು ಈಶ್ವರಪ್ಪನವರು ನಮ್ಮ ಬೈಂದೂರು ಕ್ಷೇತ್ರದಲ್ಲಿ ಬಂದು ನಮ್ಮ ಸಂಸದರ ಬಗ್ಗೆ ಮತ್ತು ಅಭಿವೃದ್ಧಿ ವಿಚಾರಗಳ ಬಗ್ಗೆ ವಿಷಯಗಳನ್ನು ಮಾತನಾಡಿದ್ದಾರೆ. ಮೊನ್ನೆ ನಾವು ಅದನ್ನು ಸ್ಪಷ್ಟಪಡಿಸಿದ್ದೇವೆ. ಈಶ್ವರಪ್ಪನವ್ರ ಬಗ್ಗೆ ನಮ್ಮ ಗೌರವ ಇದೆ, ಯಾಕೆಂದರೆ ದೊಡ್ಡವರು. ಆದರೂ ಸಹ ನಾವೇನು ಹೇಳೋದು ಅಂತ ಹೇಳಿದ್ರೆ, ಈಶ್ವರಪ್ಪನವರಿಗೆ ಮನವರಿಕೆ ಮಾಡಿಕೊಡೋದು ಅಂತ ಹೇಳಿದ್ರೆ, ಶಿವಮೊಗ್ಗ ಲೋಕಸಭಾ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಹಾಗೆ ಬೈಂದೂರು ಕ್ಷೇತ್ರದಲ್ಲಿ ನಮ್ಮ ಸಂಸದರಾಗಿರ್ತಕ್ಕಂಥ BY Raghavendra ಅವರು ಅದ್ಭುತವಾಗಿರ್ತಕ್ಕಂಥ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ನಮ್ಮ ಕಾರ್ಯಕರ್ತರನ್ನ, ಹಿಂದೂ ಮುಖಂಡರುಗಳನ್ನು ಗೌರವಯುತವಾಗಿ ನಡೆಸಿಕೊಳ್ಳುವಂಥ ಕೆಲಸಗಳನ್ನು ನಮ್ಮ ಸಂಸದರು ಮಾಡ್ಕೊಂಡು ಬಂದಿದ್ದಾರೆ. ಈಶ್ವರಪ್ಪನವ್ರ ಬಗ್ಗೆ ನಮಗೆ ಗೌರವ ಇದೆ. ಆದರೆ ನಿಮ್ಗೆ ಗೊತ್ತಿದ್ದ ಹಾಗೆ ಯಡಿಯೂರಪ್ಪನವರು ಸೈಕಲನ್ನು ತುಳ್ಕೊಂಡು ಇಡೀ ಕರ್ನಾಟಕ ರಾಜ್ಯದಲ್ಲಿ ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿದಂಥ ಕೀರ್ತಿ ಅದು ಯಡಿಯೂರಪ್ಪನವರಿಗೆ. ಯಡಿಯೂರಪ್ಪನವರು ಮುಖ್ಯಮಂತ್ರಿಗಳಾಗಿದ್ದಾವಾಗ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಇಡೀ ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟ ಹಾಗೆ ಬೇರೆ ಬೇರೆ ಅಭಿವೃದ್ಧಿ ಕಾರ್ಯಕ್ರಮಗಳನ್ನು ಮಾಡಿದ್ದಾರೆ. ಅದು ಅಲ್ಲದೆ ಇವತ್ತು ಶಿವಮೊಗ್ಗ ಜಿಲ್ಲೆಯನ್ನು ಬೆಂಗಳೂರಿಗೆ ಸರಿಸಮನಾಗುವಂಥ ರೀತಿಯಲ್ಲಿ ನಗರವನ್ನು ಅಭಿವೃದ್ಧಿಯನ್ನು ಮಾಡಿದ್ದಾರೆ.
ನಾನು ಹೇಳ್ತಕ್ಕಂಥದ್ದು, ಹಿಂದುತ್ವ ಬೇರೆ ಬೇರೆ ವಿಚಾರಗಳು ಬಂದಾಗ ಯಡಿಯೂರಪ್ಪನವರಿರ್ಬೋದು, ಯಡಿಯೂರಪ್ಪನವರ ಮಕ್ಕಳಿರ್ಬೋದು, ಪಕ್ಷಕ್ಕಾಗಿ ಕೆಲಸ ಮಾಡಿದಂಥ, ಹಿಂದುತ್ವಕ್ಕಾಗಿ ಕೆಲಸ ಮಾಡಿದಂಥ ಬೇರೆ ಬೇರೆ ಉದಾಹರಣೆಗಳಿದೆ. ಇವತ್ತು ಯಡಿಯೂರಪ್ಪನ ಅವರ ಮಕ್ಕಳು ರಾಜ್ಯದಲ್ಲಿ ಸಂಘಟನೆ ಮಾಡಿ ಕೆಲಸ ಮಾಡಿ ಇವತ್ತು ಸಂಸದರಾಗಿದ್ದಾರೆ, MLA ಆಗಿದ್ದಾರೆ. ಬಿಟ್ಟರೆ ಅವರ ಮಕ್ಕಳು ಅನ್ನುವಂಥ ಉದ್ದೇಶದಿಂದ ಇವತ್ತು ಪಕ್ಷ ಅವರಿಗೆ ಟಿಕೆಟನ್ನು ಕೊಟ್ಟಿಲ್ಲ. ಇವತ್ತು ನಮ್ಮ ಸಂಸದರು ನಮ್ಮ ಕಣ್ಮುಂದೆ ಇದ್ದಾರೆ. BY Raghavendra ಅವರು ಒಬ್ಬ ಮುಖ್ಯಮಂತ್ರಿಯ ಮಗನಾಗಿ ಬೆಂಗಳೂರಿನಲ್ಲಿ ಕೂತ್ಕೊಂಡು ಅಧಿಕಾರವನ್ನು ಮಾಡ್ತಾ ಇಲ್ಲ. ಬೆಂಗಳೂರಿನಲ್ಲಿ ಅವರು ವಾಸವನ್ನು ಮಾಡಿಕೊಂಡಿಲ್ಲ. ರಾಘವೇಂದ್ರ ಅವರು ಶಿಕಾರಿಪುರದಲ್ಲಿ, ಶಿವಮೊಗ್ಗದಲ್ಲಿ ದಿನನಿತ್ಯ ಅವರ 8 ವಿಧಾನಸಭಾ ಕ್ಷೇತ್ರದಲ್ಲಿ ಏನೇನು ಕೆಲಸಗಳಾಗಬೇಕು, ಕಾರ್ಯಕರ್ತರಿಗೆ ಮತ್ತು ಜನರಿಗೆ, ಮತದಾರರಿಗೆ ಏನು ಅಭಿವೃದ್ಧಿಯನ್ನು ಮಾಡಬೇಕು ಉದ್ದೇಶ ಇಟ್ಕೊಂಡು ಬೆಳಗಿನ ಸಾಯಂಕಾಲದಲ್ಲಿ ಕೆಲಸ ಮಾಡುವಂಥ ಒಬ್ಬ ಅತ್ಯುತ್ತಮ ಸಂಸದ. ಅದರಿಂದ ಅವರಿಗೆ ಮುಖ್ಯಮಂತ್ರಿ ಮಗ ಅನ್ನುವಂಥ ಯಾವ ರೀತಿಯ ಬೇರೆ ಇದಿಲ್ಲ. ಆದ್ದರಿಂದ ನಾನು ಹೇಳ್ತಕ್ಕಂಥದ್ದು, ಇವತ್ತು ನಮ್ಮ ರಾಘವೇಂದ್ರ ಅವರನ್ನ ಅಭಿವೃದ್ಧಿಯನ್ನು ಮಾಡಿದ್ದಾರೆ, ಕೆಲಸ ಮಾಡಿದ್ದಾರೆ ಅನ್ನುವಂಥ ಆ ದಿಸೆಯಿಂದಲೇ ಇವತ್ತು ಬೈಂದೂರಿನ ಜನತೆ ಗೌರವವನ್ನು ಕೊಟ್ಟಿದ್ದಾರೆ. ಕಳೆದ ಚುನಾವಣೆಯಲ್ಲಿ 74,000 ಲೀಡ್ ಕೊಟ್ಟಿದ್ದಾರೆ. ಇವತ್ತು ಸಹ ಜನ ಬೈಂದೂರು ಕ್ಷೇತ್ರದಲ್ಲಿ ಅಂದ್ಕೊಂಡಿದ್ದಾರೆ. ಕಳೆದ ಸಲ 74 ಕೊಟ್ಟಿದ್ದೇವೆ, ಈ ಸಲ ಮತ್ತು 3-4 ಸಾವಿರ ಕೋಟಿ ಕೆಲಸ ಮಾಡಿದ್ದಾರೆ, ಮನೆ ಮನೆಗೆ ನೀರು ಕೊಟ್ಟಿದ್ದಾರೆ, ಮೀನುಗಾರಿಕೆಗೆ ಸಂಬಂಧಪಟ್ಟ ಕೆಲಸ ಮಾಡಿದ್ದಾರೆ, ಪ್ರವಾಸೋದ್ಯಮ ಮಾಡಿದ್ದಾರೆ, ಅದೇ ರೀತಿಯಲ್ಲಿ ಬೇರೆ ಬೇರೆ ಪೆಂಟೆಡ್ ಮಾಡಿದ್ದಾರೆ, ಬೇರೆ ಬೇರೆ ಅಭಿವೃದ್ಧಿ ಕೆಲಸಗಳನ್ನು ಮಾಡಿದ್ದಾರೆ. ಅದಕ್ಕೆ ಅನುಗುಣವಾಗಿ ನಾವು ಇನ್ನೂ ಸಹ ಅಂತರವನ್ನು 1 ಲಕ್ಷದವರೆಗೆ ಕೊಡಬೇಕಂತೇಳಿ ನಮ್ಮ ಮತದಾರರ ಅಪೇಕ್ಷೆ ಇದೆ. ಆ ನಿಟ್ಟಿನಲ್ಲಿ ಇವತ್ತು ಕೆಲಸ ಆಗ್ತದೆ, ಬಿಟ್ಟರೆ ಬೇರೆ ಏನೂ ನಡೀತಾ ಇಲ್ಲ. ಬೈಂದೂರು ಕ್ಷೇತ್ರದಲ್ಲಿ ರಾಘವೇಂದ್ರರ ಬಗ್ಗೆ ಅಪಪ್ರಚಾರ ಮಾಡ್ತಕ್ಕಂಥ ಕೆಲವು ವ್ಯಕ್ತಿಗಳನ್ನು ಇವತ್ತು ನಾವು ನೋಡಿದ್ದೇವೆ. ಅವರು ಸಹ ಅಪಪ್ರಚಾರವನ್ನು ಮಾಡ್ತಕ್ಕಂಥ ವ್ಯಕ್ತಿಗಳು ಸಹ ನಮ್ಮ ಸಂಸದರಿಂದ ಬೇರೆ ಬೇರೆ ಪ್ರಯೋಜನಗಳನ್ನು ಪಡ್ಕೊಂಡಿದ್ದಾರೆ, ಅಲ್ಲಿ ಎರಡು ಮಾತಿಲ್ಲ. ಆದ್ದರಿಂದ ಅಭಿವೃದ್ಧಿ ಮತ್ತು ಹಿಂದುತ್ವ ಈ ವಿಚಾರದಲ್ಲಿ ನಮ್ಮ ಸಂಸದರನ್ನ ಪ್ರಶ್ನಿಸುವ ಹಕ್ಕು ಮಾನ್ಯ ಹಿರಿಯರಾದಂಥ ಈಶ್ವರಪ್ಪನವರಿಗೆ ಇಲ್ಲ ಅಂತಕ್ಕಂಥ ಮಾತನ್ನು ನಾನು ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಆದ್ದರಿಂದ ನಮ್ಮ ಕ್ಷೇತ್ರದಲ್ಲಿ ಈಶ್ವರಪ್ಪನವರು ಏನು ಇವತ್ತು ತಿರುಗಾಟಗಳನ್ನು ಮಾಡ್ತಾ ಇದ್ದಾರೆ, ಖಂಡಿತವಾಗಿ ಅಭಿವೃದ್ಧಿಯನ್ನು ಮಾಡಿರ್ತಕ್ಕಂಥ ನಮ್ಮ ರಾಘವೇಂದ್ರರಿಗೆ ಮತವನ್ನು ಕೊಡ್ತಾರೆ ಬಿಟ್ಟರೆ, ಖಂಡಿತವಾಗಿ ಈ ಒಂದು ಹೇಳಿಕೆಯನ್ನು ಕೊಟ್ಟು ಇಲ್ಲಿ ಗೊಂದಲ ಮೂಡಿಸಿ ಬೈಂದೂರಿನಲ್ಲಿ ಈಶ್ವರಪ್ಪನವರಿಗೆ ಯಾವುದೇ ಮತಗಳು ಬರುವುದಿಲ್ಲ. ಮತ್ತು ನಮ್ಮ ಕಾರ್ಯಕರ್ತರಾಗಲಿ ಮತದಾರರಾಗಲಿ ಖಂಡಿತವಾಗಿ ಯಾರೂ ಗೊಂದಲಕ್ಕೆ ಈಡಾಗುವುದು ಬೇಡ. ಯಾಕೆ ಕೇಳಿದ್ರೆ ನಾನು ನೋಡಿದ್ದೇನೆ, ಅವರು ಹಣ ಕೊಟ್ಟು ಅಥವಾ ಇನ್ಯಾವುದೋ ಆಮಿಷವನ್ನು ಕೊಟ್ಟು ಅಲ್ಲಲ್ಲಿ ಹೋಗ್ತಾ ಇದ್ದಾರೆ ಬಿಟ್ಟರೆ ನಮ್ದು ಯಾವುದೇ ಮತದಾರರಾಗಲಿ ನಮ್ಮ ಕಾರ್ಯಕರ್ತರಾಗಲಿ ಅವ್ರ ಒಟ್ಟಿಗಿಲ್ಲ. ಬೈಂದೂರು ಕ್ಷೇತ್ರದಲ್ಲಿ ಭಾರತೀಯ ಜನತಾ ಪಕ್ಷ ಬಲಿಷ್ಠವಾಗಿದೆ ಅಂತ ಹೇಳಿ ಈ ಪತ್ರಿಕಾಗೋಷ್ಠಿ ಮುಖಾಂತರ ಹೇಳಲಿಕ್ಕೆ ಇಚ್ಛೆಪಡ್ತೇನೆ. ಅದ್ರ ಜೊತೆಗೆ ನಮ್ಮ ಮಾಜಿ ಶಾಸಕರು ಮತ್ತು ಬೇರೆಯವರು ಈ ದೇವಾಡಿಗ ಸಮುದಾಯಕ್ಕೆ ಸಂಬಂಧಪಟ್ಟ ಹಾಗೆ ಏನನ್ನು ಮಾತನಾಡಿದ್ದಾರೆ. ಅದಕ್ಕೆ ಸಂಬಂಧಪಟ್ಟ ಹಾಗೆ ನಮ್ಮ ವೇದಿಕೆಯಲ್ಲಿ ದೇವಾಡಿಗರ ಮುಖಂಡರು ಸಹ ಇದ್ದಾರೆ. ಅವರು ಸಹ ಅದ್ರ ಬಗ್ಗೆ ಸ್ಪಷ್ಟೀಕರಣವನ್ನು ಕೊಡ್ತಾರೆ.
ಬೈಂದೂರು ಕ್ಷೇತ್ರದಲ್ಲಿ ಕಾಂಗ್ರೆಸ್ ಮತ್ತು ಬಿಜೆಪಿ ನಡುವಿನ ವಾಕ್ಸಮರ ಮತ್ತೆ ಮುಂದುವರೆದಿದೆ. ಬಿಜೆಪಿಯ ಮಹಿಳಾ ಪ್ರಮುಖರಾದ ಪ್ರಿಯದರ್ಶಿನಿಯವರು ತನ್ನ ವಿರುದ್ಧದ ಕಾಂಗ್ರೆಸ್ನವರ ಹೇಳಿಕೆಗೆ ತಿರುಗೇಟು ನೀಡಿದ್ದಾರೆ. ಪ್ರಿಯದರ್ಶಿನಿಯವರು ನಾನು ಉಕ್ಕಿನಂತೆ ಸ್ಟ್ರಾಂಗ್ ಆಗಿರುವ ಮಹಿಳೆ, ಗುಜರಿಯಲ್ಲ ಎಂದು ಕಾಂಗ್ರೆಸ್ ಹೇಳಿಕೆಗೆ ಖಡಕ್ ಉತ್ತರ ನೀಡಿದ್ದಾರೆ.